Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ 7 ಗಂಟೆ ಆಗಿದೆ. ಇವತ್ತು ಶುಕ್ರವಾರ. ಸೊ ಬೆಳಿಗ್ಗೆನೇ ಬೇಗ ಎದ್ದು ಫ್ರೆಂಡ್ಸ್, ನಾನು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ, ಸೊ ಇನ್ನು ಸಾಯಂಕಾಲ ಕೂಡ ಪೂಜೆ ಮಾಡಿದ್ದೆ. ಸೊ ಏನು ಕ್ಲೀನ್ ಮಾಡೋ ಅಷ್ಟು ಇರಲಿಲ್ವಲ್ಲ, ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಅಂಗಡಿಗೆ ಬಂದು ಸೊ ಎಲ್ಲ ತೆಗ್ದಿದ್ದಾಯಿತು. ಇನ್ನೇನು ಕಸ ಗುಡಿಸ್ಬೇಕು, ಸ್ವಲ್ಪ ಐಟಮ್ಗಳು ಜೋಡಿಸಿ. ಇವತ್ತಿನ ನನ್ನ ಶುಕ್ರವಾರದ ರುಟೀನ್ ಸೊ ಯಾವ ಥರ ಇರುತ್ತೆ ನೋಡೋಣ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಆನ್ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ, ಇವತ್ತಿನ ಬ್ಲಾಗ್ಸ್ ತಡ ಮಾಡ್ದಿರ ಸ್ಟಾರ್ಟ್ ಮಾಡೋಣ, ಓಕೆನಾ? ಸ್ವಲ್ಪ ಕೆಲಸ ಇದೆ, ಬೇಗ ಬೇಗನೆ ಕೆಲಸನ ಮುಗಿಸ್ಬಿಟ್ಟು ಮತ್ತು ಪಾಪುಗೆ ಸ್ಕೂಲ್ ಕರ್ಕೊಬರ್ತಾರೆ. ಸೊ ಆವಾಗ ಕೂಡ ವಿಡಿಯೋ ಮಾಡ್ತೀನಿ. ಸೊ ಬನ್ನಿ, ಇವತ್ತಿನ ಬ್ಲಾಗ್ಸ್ ಹೇಗಿತ್ತೆ, ಯಾವ ಥರ ಹೋಗುತ್ತೆ ಅಂತ ಹೇಳಿ ಸೊ ನೋಡೋಣ. ನೋಡ್ಬೋದು, ಪಾಪು ಬಂದು ಆಟ ಆಡ್ತಾ ಇದ್ದಾನೆ. ಊಟ ಮಾಡಿಸಿದ್ದೀನಿ. ಇವಾಗ ಮಲ್ಕೊ ಅಂದರೆ ಮಲಗ್ತಾ ಇಲ್ಲ. ಇನ್ನು ಮಲಗಿಸಲ್ಲ. ಇವಾಗ ಮಲಗಿಸಿದ್ರೆ ಏನು ಮಾಡ್ತಾನೆ ಗೊತ್ತಾ? ನೈಟ್ 12-1 ಗಂಟೆವರೆಗೂ ಮಲಗಲ್ಲ ಅಲ್ವಾ? ಅದಕ್ಕೆ ಇವತ್ತು ಲೇಟಾಗಿ ಮಲ್ಕೊ ಆಯಿತಾ? ಅಂದರೆ ಮನೆಗೆ ಹೋಗ್ತಾ ಮಲ್ಕೊಂಬಿಟ್ರೆ ಬೆಸ್ಟರು. ಸೊ ಎಲ್ಲ ಕೆಲಸನ ಮುಗಿಸ್ಕೊಂಡು ಫ್ಯಾನ್ ಗಾಳಿಯಲ್ಲಿ ಆರಾಮ್ಸೆ ಕೂತ್ಕೊಂಡಿದ್ದೀವಿ ನಾನು ಪಾಪು ಇಬ್ಬರು. ಇವಾಗ ಅಂಜಲಿ ಚೇತು ಇಬ್ಬರು ಬರ್ತಾರೆ. ಸೊ ಪಾಪು ಕೂಡ ಆಚೆ ಆಟ ಆಡ್ತಾನೆ. ಎಲ್ಲಿ ಚಿನ್ನಿ, ಹಾಯ್ ಮಾಡಿ ಎಲ್ಲರೂ. ಎಲ್ಲಿ ಬರ್ತಾ ಇರೋದು? ಸೊ ಓಕೆ ಫ್ರೆಂಡ್ಸ್, ಇವಾಗ ಊಟ ಕೂಡ ಆಗಿದೆಯಲ್ವಾ? ಆಮೇಲೆ ಹಂಗೆ ಬ್ಲಾಗ್ಸ್ನ ಮನೆಗೆ ಹೋದ್ಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ, ಓಕೆನಾ? ಸೊ ಇವತ್ತಿನ ಬ್ಲಾಗ್ಸ್ ಯಾವ ಥರ ಹೋಗುತ್ತೆ. ಸೊ ಮನೆಗೆ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಮನಿ ಪ್ಯಾಂಟ್ ಕ್ಲೀನಿಂಗ್ ಇದೆ, ಮತ್ತು ಆಚೆ ಹೋಗಿ ನೀರು ಹಾಕ್ಬಿಟ್ಟು ಬರೋಣ. ಏನು ನೀನು ಮೂತಿ ಹೆಂಗೆ ಮಾಡಕ್ಕೆ ಬರೋದಾ? ಅಲ್ಲಿ 7:30 ಆಗಿದೆ. ಸೊ ಸ್ನಾನಕ್ಕೆ ನೀರು ಇಟ್ಕೋತಾ ಇದ್ದೀನಿ. ಸೊ ಬೇಗ ಬೇಗನೆ ಎಲ್ಲ ಕೆಲಸನ ಮುಗಿಸ್ಕೊಳ್ಳೋಣ. ಇವತ್ತು ಸ್ವಲ್ಪ ಮನೆ ಎಲ್ಲ ಒರೆಸ್ಬೇಕು. ಹಾಗೆ ಬಟ್ಟೆ ಒಣಗಿರೋದು ಎತ್ಕೊಂಡು ಬಾ ಚೇತನ್, ಗಿಡಕ್ಕೆ ನೀರು ಹಾಕ್ಬಿಟ್ಟು ಬರೋಣ. ಗಿಡಕ್ಕೆ ಸೊ ಬಾ, ಗಿಡಕ್ಕೆ ನೀರು ಹಾಕ್ಬಿಟ್ಟು ಬಂದ್ಬಿಡೋಣ ಬಾ. ಅಯ್ಯೋ ಅಂಜಲಿ ಏನೋ ಮಾಡ್ಬಿಟ್ಟವಳೆ. ಅಯ್ಯೋ, ಓ ಮೈ ಗಾಡ್, ಏನಾಗೋಯ್ತು ಗುಂಡ? ಓ ಮೈ ಗಾಡ್, ಚೇತನ್ ಏನು ಮಾಡಿದೆ ಅಲ್ಲಿ?
ನೀರ್ ಚಲ್ದೆ.
ಎಲ್ಲ ನೀರು ತುಂಬಿಸಿಟ್ಟಿದ್ದೆ, ಸಮುದ್ರ ಮಾಡಿಬಿಟ್ಟವಳೆ ಅಡುಗೆ.
ಶೋಭಾ ಅವರೇ ಬನ್ನಿ ಬನ್ನಿ.
ನೀರು ಹಾಕ್ಬಿಟ್ಟು ಬರೋಣ ಎಲ್ಲರೂ.
ಇದು ಹಾಕೊಂತೀಮ. ಮಕ್ಕನ್ ಸಿಕ್ಕೋರಿ ಯಾಕೆ ದೋ ಲೈಟ್ ಹಾಕಿ.
ದೇವ್ರಿಗೆ ಹಾಕೋಣ. ಮರ್ಚ ದಿಟಾ ऐसे हाँ।
ಸರಿ, घाल दे.
ये भी हाँ उड़ा उड़ा है मस्त मर्चा है।
ಅತ್ ನೀಟಾಗಿ ಆಯ್ನ್ ಕರ್ಮ.
ಇದು ಹಲಸಿನ ಗಿಡ.
ಹೌದಾ?
ಎಷ್ಟು ದೊಡ್ಡದಾಗಿದೆ ನೋಡ್ದಾ?
ಉಬಾಲ್ ಹೇಟ್ ಪೆಕ್ಲಾಕೋ.
ಇದೊಂದು ನೋಡ್ದಾ?
ಹ್ಮ್.
ಇಲ್ಲೊಂದು ಇದೆ ನೋಡಿ, ಇಲ್ಲಿದೆ. ಮತ್ತೆ ಇಲ್ಲಿ ನೋಡಿ, ಆಪಲ್ ಗಿಡ ಹೆಂಗ್ ಸಿಗುತ್ತೆ ಇಲ್ಲಿ. ಇಲ್ಲಿ ನೋಡಿ. ಸೊ ನೀರು ಹಾಕಿದ್ದಾಯ್ತು ಫ್ರೆಂಡ್ಸ್, ಬಟ್ಟೆಗಳು ಎತ್ತಿಕೊಳ್ಳೋಣ.
ಬರ್ದೆ ಕಾಲ್ ದೇಖ.
ಮನೇಲಿ ದೊಡ್ಡವರಿಂದ ಚಿಕ್ಕವ್ರವರೆಗೂ ಟೀ ಬಿಸ್ಕೆಟ್ ತಿನ್ನೋ ಹುಚ್ಚು ಅಲ್ವಾ? ಎಲ್ಲಿ ನೋಡಿ, ಪಾಪುಗೆ ಸ್ನಾನ ಮಾಡಿಸಿದ್ದಾಯ್ತು. ಇವಾಗ ರೆಡಿ ಆಗ್ತಾವನೆ. ಅವನಿಗೋಸ್ಕರ ಅಂತೇಳಿ ಬೇಳೆ ಬಾತ್ನ ಮಾಡ್ತಾ ಇದ್ದೀನಿ ಸಿಂಪಲ್ ಆಗಿ.
ನೋಡಿ, ಅಂಜಲಿ ನಂಗೆ ಹೊಡ್ದೆ ಇಲ್ಲ.
ಎಲ್ಲಿ?
ಇಲ್ಲ.
ಎಲ್ಲಿ?
ಇಲ್ಲ.
ಹಿಂಗೆ ಮಾಡು ಮುಖ, ಹಿಂಗೆ ಮಾಡು.
42.
ಹ್ಞೂ.
2 ಎಲ್ಲಿ?
ಯಾರಿಗೆ?
ಹಿಂಗೆ.
ನೀನು ರೆಡಿ ಆಗ್ಬಿಟ್ಟು ಬಾ, ನಾನು ಮಮ್ಮ ಮಾಡ್ತಾ ಇರ್ತೀನಿ, ಓಕೆನಾ?
ರೆಡಿ ಆಯ್ತು.
ರೆಡಿ ಆಗ್ಬಿಟ್ಟ ಇಷ್ಟು ಬೇಗ? ಗಬ್ಬಾಗಿದ್ದ ಅವನು, ಅದಕ್ಕೋಸ್ಕರ ಅವನಿಗೆ ಸ್ನಾನ ಮಾಡಿಸೋ ಪ್ಲ್ಯಾನ್ ಇರಲಿಲ್ಲ. ಸ್ನಾನ ಮಾಡಿಸಿದ್ದೀನಿ ಇವಾಗ.
ಬ್ಲ್ಯಾಕ್ ಟಿಕ್ಕೋ.
ಬ್ಲ್ಯಾಕ್ ಟಿಕ್ಕೋ ಹಚ್ಕೋತೀಯಾ?
ಹಚ್ಕೋ ಹಚ್ಕೋ. ಸೊ ನೋಡಿ ಫ್ರೆಂಡ್ಸ್, ಟೈಮ್ ಇಷ್ಟೊಂದು ಆಗೋಯ್ತು. ಸೊ ಬನ್ನಿ, ಬೇಗ ಬೇಗನೆ ಕುಕ್ಕರ್ ಇಟ್ಟಿದ್ದೀನಿ. ಸೊ ನೋಡಿ, ಕಿಚನ್ ನಮ್ಮದು ಈ ಅವತಾರ ಆಗಿದೆ ಇವಾಗ. ಸೊ ಎಲ್ಲ ಪೂರ್ತಿ ಕ್ಲೀನ್ ಮಾಡಬೇಕು, ಅಡುಗೆ ಏನು ಮಾಡ್ಕೋತಾ ಇಲ್ಲ. ಸೊ ಎಲ್ಲ ಕ್ಲೀನ್ ಮಾಡಿ, ಇಷ್ಟು ಪಾತ್ರೆ ಇದೆ, ಬಟ್ಟೆಗಳಿದೆ. ಸೊ ಎಲ್ಲ ಕೆಲಸನ ಬೇಗ ಬೇಗ ಮುಗಿಸ್ಬೇಕು. ನಾನಿವಾಗ ಸಿಂಪಲ್ಲಾಗಿ ಮಕ್ಕಳಿಗೆ ರೈಸ್ ಏನಾದರೂ ಸಾರಿಲ್ಲ, ಇನ್ನೇನು ಮಲಗಿಬಿಡ್ತಾರೆ ಬೇಗ, ಮಧ್ಯಾಹ್ನ ಮಲಗಿಲ್ಲ. ಸೊ ಆ ಥರ ಅಂದಾಗ ಬೇಗ ಒಂದು ರೈಸ್ ಐಟಮ್ನ ಮಾಡ್ಕೋಬೋದು ಅಂಥೇಳಿ ಇಲ್ಲಿ ಸ್ವಲ್ಪ ಸ್ವಲ್ಪ ಅಕ್ಕಿ ನೋಡಿ, ಒಂದು 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಮತ್ತು ತೊಗರಿಬೇಳೆ ಒಂದು 2 ಟೇಬಲ್ ಸ್ಪೂನ್, ಎರಡು ಈಕ್ವಲ್ ಆಗಿ ತೊಗೊಂಡಿದ್ದೀನಿ. ಕ್ಲೀನಾಗಿ ವಾಶ್ ಮಾಡಿ ಎತ್ತಿಕೊಳ್ತೀನಿ ಇವಾಗ. ವಾವ್, ನೋಡಿ ಪಾಪು ರೆಡಿಯಾಗಿದ್ದಾನೆ, ಸೂಪರ್. ಹಿಂಗೆ ನೀಟಾಗಿರ್ಬೇಕಾ ಯಾವಾಗ? ಓಕೆ. ಓ, ನೀನು ಟಿಕ್ಕ ಹಚ್ಕೊಂಡಿದ್ಯಾ ಕಾಡಿಗೆ? ಸರಿ ಆಯಿತು. ನೋಡಿ, ಒಂದು ಸ್ವಲ್ಪ ಕುಕ್ಕರ್ಗೆ ಎಣ್ಣೆ ಹಾಕ್ಕೊಳ್ತೀನಿ, ಸ್ವಲ್ಪ ಸ್ವಲ್ಪ, ಒಂದೇ ಒಂದು ಡ್ರಾಪ್ಸ್, ಒಂದೇ ಒಂದು ಹೆಸರು ಬೆಳ್ಳುಳ್ಳಿ, ಜೀರಿಗೆ ಸ್ವಲ್ಪ, ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕು, ಡೈಜೆಸ್ಟ್ ಚೆನ್ನಾಗಾಗತ್ತೆ ಮಕ್ಕಳಿಗೆ. ಕ್ಲೀನಾಗಿ ಬೇಳೆ ಅಕ್ಕಿನ ವಾಶ್ ಮಾಡ್ಕೊಂಡಾದ್ಮೇಲೆ ಸೊ ಅದಕ್ಕೆ ನೀರು ಸೇರಿಸಿ ಇವಾಗ ನಾನು ಡೈರೆಕ್ಟಾಗಿ ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಸೊ ಈ ಥರ ಒಗ್ಗರಣೆ ಕೊಟ್ಟರೆ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಪ್ಲೇನಾಗಿ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಡಲ್ಲ. ಹಾಗಾಗಿ ನಾನು ಒಗ್ಗರಣೆ, ಜೀರಿಗೆ ಒಗ್ಗರಣೆ ಹಾಕಿದ್ದೀನಿ. ಸಿಂಪಲಾಗಿ ನ್ಯಾಶ್ ಮಾಡಿ ತಿನ್ನಿಸ್ಬೋದು, ಹೊಟ್ಟೆ ತುಂಬ ತಿಂತಾರೆ. ಸಾರು ಬೇಡ, ಏನು ಬೇಡ. ನೋಡಿ, ನಾನು ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ಒಂದು 4 ವಿಜಿಲ್ ಹಾಕಿಸ್ಕೊತೀನಿ, ನುಣ್ಣಗೆ ಬೆಂದಿರತ್ತೆ. ನೋಡಿ, ಈ ರೀತಿಯಾಗಿ ಜೀರಾ ಪ್ಲೇನ್ ರೈಸ್ ಕಿಚಡಿ ಇದು ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ತೀನಿ ನಾನು. ಓಕೆ, ಎಷ್ಟು ನೀರು ಇರಲಿ, ಅವಾಗ ಚೆನ್ನಾಗಿ ಬೆಂದಿರುತ್ತೆ, ಸಾಫ್ಟಾಗಿ ಮಕ್ಕಳು ತಿನ್ನೋದಕ್ಕೆ ಈಸಿ ಇರುತ್ತೆ. ಒಂದು ಸ್ವಲ್ಪ ಮೊಸರಿಂದ ತಿಂದರೆ ಮೊಸರಿಂದ ತಿನ್ನಿಸ್ಬೋದು. ಸೊ ನಾನು ಹಾಗೆ ಪ್ಲೇನಾಗಿ ತಿನ್ನಿಸ್ತೀನಿ. ನೋಡಿ, ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಲ್ವಾ? ಸೂಪರಾಗಿದೆ ರೈಸ್, ಗಮ್ಮ ಅಂತ ಇದೆ ಇಡೀ ಮನೆ. ಇಷ್ಟೇ ಇಷ್ಟು ಸಿಂಪಲ್ ಒಗ್ಗರಣೆಗೆ. ಸ್ವಲ್ಪ ಅರಶಿನ ಹಾಕ್ಕೋತಾ ಇದ್ದೀನಿ. ನೋಡಿ, ಒಂದೇ ಒಂದು ಚಿಟಿಕೆ ಇದು ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ರೆ ಸಾಕು, ಮಕ್ಕಳು ಜಾಸ್ತಿ ಖಾರ ಇಷ್ಟಪಡಲ್ಲ. ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು 4ರಿಂದ 5 ವಿಸಿಲ್ ಆಗಲಿ. ಮತ್ತು ಇದು ಕುಕ್ಕರ್ ಚೆನ್ನಾಗಿ ಬೆಂದಾದಮೇಲೆ, ತಣ್ಣಗಾದ್ಮೇಲೆ ತೋರಿಸ್ತೀನಿ ನಾನು. ಸೊ ಎಷ್ಟು ಮಾತ್ರ ಬೇಯಿಸ್ಕೋಬೇಕಂತ. ನೋಡಿ, ಕುಕ್ಕರ್ ಪೂರ್ತಿ ತಣ್ಣಗಾದ್ಮೇಲೆ ಓಪನ್ ಮಾಡ್ಬೇಕು ಲಿಟ್ಟು. ನೋಡಿ, ಈ ರೀತಿ ಆಗಿರುತ್ತೆ. ಇದನ್ನು ನ್ಯಾಶ್ ಮಾಡಿ ತಿನ್ನಿಸ್ತೀನಿ. ಸ್ವಲ್ಪ ತಣ್ಣಗಾಗಿದೆ, ಒಂದು ಸ್ವಲ್ಪ ಬಿಸಿನೂ ಮಾಡ್ಕೋತೀನಿ. ಸ್ವಲ್ಪ ಕ್ಲೀನ್ ಮಾಡ್ಕೋತೀನಿ ಕಿಚನ್ನ. ಸ್ವಲ್ಪ ಜಾಸ್ತಿ ರೈಸು ಅದೆಲ್ಲ ಚೆಲ್ಲೋಗಿದೆ. ಪಾಪು ರೈಸ್ ಮಾಡಿದ್ರೆ ನನಗೂ ಬೇಕು ಅಂತಾನೆ ಚೇತನ್.
ರೆಡಿ ಆಯ್ತು ಇವಾಗ ಜೀರಾ ರೈಸ್ ಕಿಚಡಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಸ್ವಲ್ಪ ಜೀರಾ ಜಾಸ್ತಿ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು, ತುಂಬ ಟೇಸ್ಟಿಯಾಗಿದೆ. ಸೊ ಪಾಪುಗೆ ನಾನು ಈ ರೀತಿ ನ್ಯಾಶ್ ಮಾಡಿದ್ದೀನಿ, ಚೇತುನು ಬೇಕು ಅಂತ ಹೇಳಿದ್ದಕ್ಕೆ. ಸೊ ಈ ರೀತಿಯಾಗಿ ರೈಸ್ನ ಕೊಟ್ಟಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ರೈಸು, ಪ್ಲೇನ್ ರೈಸು, ಹಾಗೆ ಸಾಂಬಾರು ಇಲ್ದಿರ ಹಾಗೆ ತಿನ್ಬೋದು ಇದನ್ನು. ನೋಡಿ, ಸ್ವಲ್ಪ ತುಪ್ಪ ಹಾಕ್ತಿಂದ ತುಂಬಾ ಟೇಸ್ಟ್ ಇರುತ್ತೆ.
ಗಟ್ಲೆತ್ತೀನಿ.
ಥೂ, ಮುಂಡೆ ಮಗ ಅಂಡಗಾಲ.
ಮತ್ತ.
ಪೂಜೆ ಕೂಡ ಮುಗಿಸ್ಕೊಂಡೆ ಫ್ರೆಂಡ್ಸ್. ಇವಾಗ ಪೂಜೆ ಆಯಿತು. ಸೊ ಕಡಿಮೆ ಹೂವು ಆಯಿತು, ನಿನ್ನೆ ಎಲ್ಲ ಇರೋ ಹೂವು ಎಲ್ಲ ಹಾಕಿ ಪೂಜೆ ಮಾಡಿಬಿಟ್ಟಿದ್ದೆ. ಸೊ ಇವತ್ತು ಒಂದೊಂದೇ ಹೂವನ ಇಟ್ಟು ಪೂಜೆನ ಮುಗಿಸಿದ್ದೀನಿ. ಮತ್ತು ತರೋದೆ ಮರ್ತೋದೆ ಇವತ್ತು ಹೂವು. ಏನಾಯಿತು ಜಯಂತ್, ಏನಾಯಿತು? ನೋಡಿ ಬಿದ್ದು ಹೆಂಗೆ ಉಳ್ಳಾಡ್ತಾ ಇದ್ದಾನೆ ಚೇತನ್. ಕೈ ಹೋಗಿ ಆ ಕಡೆ ಕೆಲಸ ಏನಿದೆ ನೋಡೋಗು.
ನಾನು ಹೋಗಲ್ಲ.
ಇವಾಗ ಪೂಜೆ ಆಯಿತು. ಸೊ ಸ್ವಲ್ಪ ಕೆಲಸ ಇದೆ, ಎಲ್ಲ ಕೆಲಸನೂ ಬೇಗ ಬೇಗನೆ ಮುಗಿಸ್ಕೊಂಡ್ಬಿಡ್ತೀನಿ. ಸೊ ಸಿಂಪಲಾಗಿ ಒಂದೊಂದೇ ಹೂವು ಹಾಕಿದೆ ಪೂಜೆ ಮಾಡಿದ್ದೀನಿ. ಓಕೆ, ನಾಳೆ ಹೂವು ತೊಗೊಂಡ್ಬರ್ತೀನಿ. ಬಿಡಿ ಹೂವನೇ ಜಾಸ್ತಿ ತರ್ತೀನಿ, ಆದರೆ ಇವತ್ತು ಮರ್ತೋದೆ. ಸಿಂಪಲಾಗಿ ಒಂದೊಂದೇ ಹೂವು ಹಾಕಿ ಈ ರೀತಿ. ಇವಾಗೆಲ್ಲ ಬಟ್ಟೆಗಳೆಲ್ಲ ಬಡ್ಸಿಟ್ಬಿಟ್ಟು ಮಿಷಿನ್ ಬಟ್ಟೆನೂ ಹಾಕಿದೆ. ಸೊ ಅದೆಲ್ಲ ತಂದು ಇಕ್ಕಿ ಮಿಷಿನ್ ಕೂಡ ಅದ್ರ ಜಾಗಕ್ಕೆ ಅದಕ್ಕೆ ಇಟ್ಟಿದ್ದೀನಿ. ಇವಾಗ ಮನೆ ಒಂದು ಒರೆಸ್ಕೊಂಡ್ಬಿಡ್ತೀನಿ. ಕಸ ಎಲ್ಲ ಗುಡಿಸಿದ್ದಾಯಿತು. ಸೊ ಸುಮಾರು ಟೈಮ್ ಆಗ್ಬಿಡುತ್ತೆ ನನಗೆ ಕೆಲಸ ಮಾಡೋದಕ್ಕೆ, ಒಂದೊಂದು ದಿವಸ ತುಂಬಾ ಕೆಲಸ ಆಗ್ಬಿಡುತ್ತೆ. ಸೊ ಹಾಗಾಗಿ ಬನ್ನಿ ಬೇಗ ಬೇಗನೆ ಕೆಲಸನ ಮುಗಿಸ್ತೀನಿ. ಸೊ ಬಟ್ಟೆ ಎಲ್ಲ ಅದರ ಅದರ ಜಾಗಕ್ಕೆ ಹಾಕಿದ್ದಾಯಿತು. ಇವಾಗ ನಾನು ಮನೆ ಒರೆಸ್ಕೊಂಬಂದ್ಬಿಡ್ತೀನಿ. ಆಮೇಲೆ ಇನ್ನೂ ಪಾತ್ರೆ ವಾಶ್ ಮಾಡೋದೊಂದಿದೆ, ಬಟ್ಟೆಗಳು ಹಿಂಡೋದಿದೆ. ಸೊ ಎಷ್ಟೊಂದೆಲ್ಲ ಕೆಲಸ ಇದೆ, ಬೇಗ ಬೇಗನೆ ಮಾಡ್ಕೊಳ್ಳೋಣ, ಓಕೆನಾ? ಸೊ ಟೈಮ್ ಎಷ್ಟಾಗಿದೆ? ಟೈಮ್ 9:30 ಆಗ್ತಾ ಬಂತು. ಸೊ ಇಷ್ಟು ಕೆಲಸ ಮುಗಿಸೇ ಮಲಗಬೇಕು. ಸೊ ಹಾಗಾಗಿ ಪಾಪುಗೆ ತಿನ್ನಿಸ್ಬಿಟ್ಟಿದ್ದೀನಲ್ಲ, ಸೊ ಅವನದೊಂದು ನನಗೆ ಯೋಚನೆ ಇರಲ್ಲ. ಅವ್ನು ತಿಂದ್ಬಿಟ್ಟ ಅಂದರೆ ಆಡ್ಕೊಂಡಿದ್ದಾನೆ, ಅವನೇ ಮಲಗ್ತಾನೆ ಆಮೇಲೆ. ಇಲ್ಲಿಂದ ಶುರು ಆಯ್ತು ನೋಡಿ ನನ್ನ ಕೆಲಸದ ಜರ್ನಿ. ಸೊ ಇಲ್ಲಿಂದ ಇಷ್ಟೊಂದು ಕೆಲಸಗಳಿರುತ್ತೆ. ಸೊ ವಾರದಲ್ಲಿ 2 ದಿವಸ ನಮ್ಮ ಮನೆ ಒರೆಸ್ಕೋತೀನಿ ತಪ್ಪದಿರೆ. ಸೊ ಪೂಜೆ ಲೇಟ್ ಆಗುತ್ತೆ ಅಂತ ಹೇಳ್ಕೊಂಡು ಫಸ್ಟೇ ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಸೊ ಮನೇನ ಒರೆಸ್ಕೋತಾ ಇದ್ದೀನಿ.
ಸೊ ಇವತ್ತು ಎಲ್ಲ ಕೆಲಸ ನನ್ನ ತಲೆ ಮೇಲೆ ಬಿತ್ತು. ಸೊ ಯಾಕಂದರೆ ಅಂಜಲಿಗೆ ಕೂಡ ಇವತ್ತು ತುಂಬಾ ಹೋಮ್ವರ್ಕ್ ಇತ್ತಂತೆ ಕಾಲೇಜ್ದು. ಸೊ ಹಾಗಾಗಿ ಹೋಮ್ವರ್ಕ್ ಮಾಡ್ತಾಯಿದ್ಲು, ಮಕ್ಕಳು ಓದ್ಕೋತಾಯಿದ್ರು. ಸೊ ನಮ್ಮ ಮನೆಯವರು ಆಚೆ ಹೋಗಿದ್ರು. ಹಾಗಾಗಿ ನಾನು ಒಬ್ಬಳೇ ಎಲ್ಲ ಒಂದೊಂದೇ ಕೆಲಸನ ಒಂದು ಕಡೆಯಿಂದ ನೀಟಾಗಿ ಮಾಡ್ಕೊಂಬರ್ತಾಯಿದ್ದೀನಿ. ಹೇಗೋ ದೇವ್ರ ಮನೆ ಕೆಲಸ ಒಂದಿಲ್ಲ ನನಗೆ, ಬೇಗ ಪೂಜೆಯನ್ನು ಮುಗಿಸ್ಬಿಟ್ನಲ್ವ, ಲೇಟ್ ಆಗುತ್ತೆ ಅಂಥೇಳಿ. ಸೊ ಸಾಯಂಕಾಲ ಹಾಗೆ 8 ಗಂಟೆ ಒಳಗಡೆ ಪೂಜೆ ಮಾಡಿಕೊಂಡ್ರೆ ಮಾತ್ರನೇ ಪೂಜೆ ಮಾಡಬೇಕು, ನೈಟ್ ಟೈಮ್ ಪೂಜೆ ಮಾಡೋಕ್ಕೆ ಹೋಗಬಾರ್ದು ಅಂಥೇಳಿ. ಸೊ ಫಸ್ಟೇ ಪೂಜೆನ ಮುಗಿಸ್ಕೊಂಡು ಇವಾಗ ನೋಡಿ ಮನೆ ಒರೆಸಿದ್ದಾಯಿತು. ಫಸ್ಟ್ ಕಸ ಎಲ್ಲ ಗುಡಿಸಿ ಆಮೇಲೆ ನೀಟಾಗಿ ಮನೆ ಒರೆಸಿ ಆಚೆ ಎಲ್ಲ ಒರೆಸ್ಬಿಟ್ಟು ಬಂದು, ಸೊ ಸ್ವಲ್ಪ ಪಾತ್ರೆ ಅಂದರೆ ಜಾಸ್ತಿನೇ ಇತ್ತು. ಸೊ 2 ಬೇಷನ್ ಆಗುವಷ್ಟು ಪಾತ್ರೆನೂ ವಾಶ್ ಮಾಡಿ ಸೊ ಅದನ್ನೆಲ್ಲ ಜೋಡಿಸ್ಬಿಡ್ತೀನಿ ಅಲ್ಲಿಂದಲೇ. ಸೊ ಹಾಗೆ ಎತ್ತಿಕ್ಕಲ್ಲ. ಮತ್ತು ಇನ್ನೂ ಒಂದಷ್ಟು ಪಾತ್ರೆಗಳು ಮಿಕ್ಕೋಯ್ತು. ಸೊ ಅದನ್ನು ನಾನು ವಾಶ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಗ್ಯಾಸ್ ಹತ್ರ ಮತ್ತು ಗ್ಯಾಸ್ ಹತ್ರ ಇರೋಂಥ ಪೂರ್ತಿಯಾಗಿ ಒರೆಸ್ಕೊಂಡ್ಬಂದೆ. ಸೊ ಇಷ್ಟೆಲ್ಲ ಕೆಲಸ ಇರುತ್ತೆ. ಮತ್ತು ಪಾಪುಗೆ ಇವತ್ತು ನಾನು ಸಿಂಪಲ್ ಜೀರಾ ಕಿಚಡಿ ಮಾಡಿಕೊಟ್ನಲ್ವ, ತುಂಬಾ ಟೇಸ್ಟಿ ಇತ್ತು. ಹಾಗೆ ಚೇತು ಕೂಡ ತಿಂದು ಚೆನ್ನಾಗಿದೆ ಅಂಥೇಳಿ. ಸೊ ಆ ಸ್ಮೆಲ್ಗೆ ನಾನು ತಿಂತೀನಿ ಅಂಥೇಳಿ ಯಾವತ್ತೂ ತಿನ್ನಲ್ಲ ಅವನು ಇಸ್ಕೊಂಡು. ಚೇತು ಇದೆ ಫಸ್ಟ್ ಟೈಮ್ ಇಸ್ಕೊಂಡು ತಿಂದ, ತುಂಬಾ ಚೆನ್ನಾಗಿದೆ, ಟೇಸ್ಟಿ ಇದೆ ಅಂತ ಹೇಳಿಬಿಟ್ಟು ನನಗೆ ಕೊಡು ಅಂತೇಳಿ ತಿಂದಿದ್ದಾನೆ. ನಾನು ಏನು ನಿಮಗೆಲ್ಲ ತೋರಿಸ್ತೀನಿ, ನಾಳೆ ನಿಮ್ಮ ಮಕ್ಳಿಗೂ ನೀವು ಟ್ರೈ ಮಾಡ್ಬೋದು. ಸೊ ನಿಮ್ಗೆ ಈ ಬ್ಲಾಗ್ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ like and share and comment ಮಾಡಿ friends. See in the next vlog. Thank you.